ಫ್ಯಾಮಿಲಿ
ಚಿಂತಾಜನಕದಲ್ಲಿದ್ದಾರೆ. ಇನ್ನು ಇವತ್ತು ನೋಡ್ಬೇಕು ಸಾಯಂಕಾಲ ಗಂಟ ಅಂತ ಇವತ್ತು ಡಾಕ್ಟ್ರು ಪರವಾಗಿಲ್ಲ ಅಂತಾರೆ, ಅದಕ್ಕೆ ನೋಡ್ತೀವಿ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ ಬೆಳಿಗ್ಗೆ ಸ್ವಲ್ಪ ಚೆನ್ನಾಗಿ
ಓ, ಇದನ್ನ ಕನ್ಸ್ಯೂಮ್ ಮಾಡ್ಬಿಟ್ಟಿದಾರಲ್ಲ,
ತಮಗ ಮಾನ್ಯ ತಮಗ ಮನವಿ ಮಾಡೋದೇನೆಂದ್ರೆ ನಮ್ಮ ಸಮಾಜದ ಜೊತೆಗೆ ನೀವು ಬಹಳ
ಈ ಥರ ಎರಡು ಜೀವ ಹೋಗಿ ಆಗಿರೋದು ತುಂಬಾ ದುಃಖದ. ಮತ್ತೆ ಸರ್ಕಾರದ ನಮ್ಮ ಅಧಿಕಾರಿಗಳು ಸೂಕ್ತ ಕ್ರಮ ತಗೊಂಡು ಕೇಳ ಅವರು ಕೇಳಪ್ಪ, ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಸೂಕ್ತ ಕ್ರಮ ಇದೆಯಲ್ಲಿ ಸ್ಟೇಷನ್ಗೆ ಹೋಗಿ ಹೇಳಿದ್ವಿ. ಹಾ ಸರಿ,
ಮತ್ತು ತಕ್ಷಣ ನಮ್ಮ ಕಾಯ್ದೆ ಪ್ರಕಾರ ಎರಡು ಕುಟುಂಬಗಳು ಮಾಡಿ ಒಟ್ಟು ಹದಿನಾರು ಲಕ್ಷ ಎಷ್ಟು ಮತ್ತೆ ಈಗ ಆಲ್ರೆಡಿ ಕೊಟ್ಟಿದ್ದಾರೆ. ಉಳಿದದ್ದು ಕೊಡಬೇಕು. ಮುಂದೆ ಏನಾರಾದ್ರೂ ಕೆಲಸ ಕೊಡೋದಕ್ಕೂ ಪ್ರಾವಿಷನ್ ಇದೆ ಕಾಯ್ದೆ ಕೆಳಗಡೆ. ಇದೆಲ್ಲ ಪರಿಶೀಲನೆ ಮಾಡೋದಕ್ಕೆ ಇದು ಓವರ್ ಅಂಡ್ ಅಬ್ ಇನ್ನೂ ಸಹಾಯ ಮಾಡಿ ಅಂತ ನೀವು ಕೇಳ್ತಾ ಇದ್ದೀವಿ ಬಡವರು.
ಹೌದೌದು.
ನೋಡ್ತೀವಿ ಏನು ಪ್ರಾವಿಷನ್ ಇದೆ ಅದರಲ್ಲಿ ಸಹಾಯ ಮಾಡೋಕ್ಕೆ.
ಸರ್, ಅದು ತುಂಬಾ ಬಡವರಿರೋದ್ರಿಂದ ಕೂಲಿ ಮಾಡಿದ್ರೆ
ಇದ್ರ ಜೊತೆಗೆ ಅಣ್ಣ, ಇದ್ರ ಜೊತೆಗೆ ಅಣ್ಣ, ಇದ್ರ ಜೊತೆಗೆ
ಕೂಲಿ ಮಾಡ್ಕೊಂಡು ಇದು ಮಾಡಿದ್ರು.
ಎಸ್ ಸಿ ಎಸ್ ಸಿ ಎಸ್ ಟಿಗಳು ಶ್ರೀಮಂತರು ಯಾರಿದ್ದಾರಪ್ಪ?
ವೈಯಕ್ತಿಕವಾಗಿ ವೈಯಕ್ತಿಕವಾಗೂ ನಾನು ಒಂದೊಂದು ಲಕ್ಷ ಕೊಟ್ಟಿದ್ದೀನಿ ಅಣ್ಣ.
ಅದರಲ್ಲಿ ತಾಯಿ ಮಾದೇವನಾಯಕನ ತಾಯಿ ಸರ್,
ಹಾ,
ಹಿಂದುಳಿದ ವ್ಯವಸ್ಥೆ ಆಗಿರೋದ್ರಿಂದ ಇದಕ್ಕೆ ತಾನೆ.
ಮಾದೇವನಾಯಕನ ಮಾದೇವನಾಯಕನ ತಾಯಿ ಆಗಿದೆ ಅವ್ರಿಗೆ, ಇದು ಇಲ್ಲ, ಸರಿ ಇಲ್ಲ, ಜ್ಞಾನ ಇಲ್ಲ, ಸ್ವಲ್ಪ ಇದಿದೆ ಸರ್. ಅವರೇ ಇವರೇ ಇದು ಮಾಡ್ಕೊಂಡು ಹೋಯ್ತಿದ್ದು.
ಆಮೇಲೆ ಸರಿ, ಆಮೇಲೆ ಇನ್ನೊಂದು ಅಣ್ಣ, ಹನ್ನೊಂದು ವರ್ಷದ ಹುಡುಗ ಇದ್ದಾನೆ, ಅವ್ನು ಸಂಪೂರ್ಣ ಜವಾಬ್ದಾರಿ ನಮ್ದೇ ಅಂತ ಹೇಳಿ ನಾನು ಹೇಳಿ ಗ್ರಾಮಕ್ಕೆ ಹೋಗಿ ಹೇಳಿದ್ದೀನಿ. ಇಲ್ಲೂ ಇವತ್ತು ಹೇಳಿದ್ದೀನಿ ಆಯ್ತಾ, ಇವರು ಸಮ್ಮುಖದಲ್ಲೇ ಎಲ್ಲ ನಾನು ಹೇಳ್ಬಿಟ್ಟು.
ತಮ್ಮ ತಮ್ಮ ಇದು
ನೀ ಏನ್ ಮಾಡ್ತೀಯ? ಹಾ, ಡ್ರೈವರ? ನಿಮ್ಮಪ್ಪ ಅಮ್ಮ
ತಂಗಿ ಅವಳು ಅವಳ ತಂಗಿಗೆ ಇವನ್ ತಂಗಿ ಗಂಡ ಸತ್ತೋಗ್ಬಿಟ್ಟ.
ತಂಗಿ ಮಗಳು
ಹೋಗಿ ಕಾಡಿನೊಳಗೆ ಹೋಗಿ ಕುಳಿತಿದ್ದಾರೆ. ಅವ್ರು ಮೂರು ಜನ ಚಿಂತಾಜನಕ ಆಗಿದೆ. ಇವಳು ಸ್ವಲ್ಪ ಇದಾಗಿದ್ದಾಳೆ. ಇವಳು ಇವಳು ಬೆವರಿಸಿ ಎದ್ದು ಬಂದಿದ್ದಾಳೆ ಮುಖಾಂತರ ಹೇಳೋದು. ಅವನ ಜೊತೆಗಿದ್ದವರು ಒಂದ್ ಇನ್ನೊಂದ್ ಮೂರ್ನಾಲ್ಕು ಜನ ಇದ್ದಾರೆ. ಅವರುಗಳನ್ನ ಅರೆಸ್ಟ್ ಮಾಡ್ಬೇಕು, ಕೂಡಲೇ ಬಂಧಿಸ್ಬೇಕು. ಅವ್ರನ್ನ ಕೂಡಲೇ ಬಂಧಿಸಿ ಇನ್ನು ಯಾವುದೇ ಹೆಣ್ಣು ಮಕ್ಳಿಗೆ ಈ ತರ ಅನ್ಯಾಯ ಆಗ್ಬಾರ್ದು ಅಂತ ಅಂತ ಹೇಳೋದು ನಮ್ ಡಿಮ್ಯಾಂಡ್ ಇದೆ.
ಅದೆಲ್ಲ ಮಾಡಿ ಬಿಗ ಮಾಡ್ತಾ ಬಿಡಿ. ನಮ್ಮ ಇದ್ದಾರೆ ಬಿಗ ಇದ್ದಾರೆ ನಮ್ಮ ಆಫೀಸರ್ ಡಿ I G ಅವರು ಕ್ರಮ.
ಸರ್, ಎಲ್ಲ ಆಗುತ್ತೆ.
ಇರ್ತದೆ.
ಏನಂತಂದ್ರೆ ಈ.